ಈತ ನಾವು ಒಂದು ಕಲಾಮಂಡಳಿಯನ್ನೇ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಒಂದು ಕಲಾಮಂಡಳಿ ರಾಜ್ಯ ನಮ್ಮ ಮಂಜು ಕವಿಯವರು ಸೇರಿದಂತೆ ಹಲವಾರು ಗಾಯಕರಿದ್ದಾರೆ ನಮ್ಮ ತಂಡದಲ್ಲಿ, ಸಂಘಟನೆಯಲ್ಲಿ. ಅವ್ರನ್ನೆಲ್ಲ ಒಂದು ಕಲಾಮಂಡಳಿ, ರಾಜ್ಯ ಕಲಾಮಂಡಳಿಯಿಂದ ಒಂದು ಆದಷ್ಟು ಕೂಡಲೇ ಒಂದು ಕಲಾಮಂಡಳಿಯನ್ನು ರಚಿಸಿ ಅವರ ನಮ್ಮ ಸಿದ್ಧಲಿಂಗಯ್ಯವರ ಹಾಡುಗಳನ್ನು ಮತ್ತೆ ಈ ರಾಜ್ಯಕ್ಕೆ ಮುಟ್ಟುವಂತೆ ನಾವೆಲ್ಲರೂ ಮಾಡ್ತೀವಿ. ಅವರ ಆದರ್ಶಗಳನ್ನು ಪಾಲನೆ ಮಾಡ್ತೀವಿ. ಅವರ ಗೀತೆಗಳನ್ನು ನಾನು ಸಹ ಮುಂದಿನ ದಿನಗಳಲ್ಲಿ ಹಾಡಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತೀವಿ.
ಸರ್, ಇದನ್ನು ಹೊರತುಪಡಿಸಿ ಈಗಾಗಲೇ ಏನು ಲೋಕಲ್ ಪ್ರತಿನಿಧಿ ಇಲ್ಲದೆ ಅಧಿಕಾರಿಗಳ ಇದರಿಂದ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ. ತಾವು ಚುನಾವಣೆಯಾಗಿ ಇದ್ದೀರಾ, ಮುಂದಿನ ಬರುವಂಥ GBA ಚುನಾವಣೆಗಳಲ್ಲಿ ಆಗುವಂಥ ಎಲೆಕ್ಷನ್ಗಳಲ್ಲಿ ತಾವು ಕಂಟೆಸ್ಟ್ ಮಾಡೋದು?
ನಾನು ಪ್ರತಿ ಸುಮಾರು ಒಂದು 20 ವರ್ಷಗಳಿಂದ ನಾವು ರಾಜಕೀಯದಿಂದನೇ ದೂರನೇ ಇದ್ದೀವಿ. ಯಾವುದೇ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿನೂ ಸೇರಿಸ್ತಾ ಇರಲಿಲ್ಲ. ಯಾಕೆಂದರೆ ಈ ರಾಜಕಾರಣಿಗಳು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ. ಇವಾಗ ಗೆದ್ದಿದ್ದೇ 5 ವರ್ಷ ಮತ್ತೆ ಹತ್ತು ಕಡೆ ಮುಖ ತೋರಿಸಲ್ಲ, ಅದೇ ದುರದೃಷ್ಟ. ಯಾಕೆಂದರೆ ನಾವು ಇವತ್ತು ಒಂದು ಪಕ್ಷವನ್ನು ಆಯ್ಕೆ ಮಾಡಿದ್ದೀವೋ ಇಲ್ಲ ಒಂದು ರಾಜಕೀಯ ಪ್ರವೇಶ ಮಾಡಿದ್ದೀವಿ ಅಂದರೆ ಸಮಾಜಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು, ಒಂದು ರಾಜಕಾರಣಿಯ ವ್ಯವಸ್ಥೆ, ರಾಜಕಾರಣಿಯ ಕರ್ತವ್ಯ ಏನು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಮಾತ್ರ ಸೇವೆ ಅನ್ನೋ ಲೆಕ್ಕದಲ್ಲಿ ನಾವು ಪ್ರತಿದಿನ ಅವರ ಕಷ್ಟಗಳಿಗೆ ಭಾಗಿಯಾಗಿ ಅವರ ಏನು ಮೂಲಭೂತ ಸೌಕರ್ಯಗಳು ಬರಬೇಕು, ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿದ್ದಾವೆ, ಪಕ್ಷಾತೀತವಾಗಿ ನಾವು ಪಕ್ಷದಲ್ಲಿ ಇದ್ರೂ ಯಾರೇ ಪಕ್ಷದಲ್ಲಿ ಯಾವುದೇ ನಮ್ಗೆ ಓಟ್ ಹಾಕಲಿ ಆಗದೆ ಹೋಗಲಿ, ಕಷ್ಟ ಅಂತ ಬಂದಾಗ ಅವ್ರ ಕೈಯಲ್ಲಿ ಹಿಡಿಯೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ, ಮಾನವೀಯತೆ ಜೊತೆಗೆ ಅವರ ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪಕ್ಷದಲ್ಲಿ ಗುರ್ಸ್ಕೊಂಡ್ರು ಎಲ್ರಿಗೂ ಸಮಾನತೆಯಿಂದ ನೋಡುವಂಥ ಕೆಲಸ ಮಾಡ್ತೀವಿ.
ಎಲ್ಲೋ ಒಂದು ಕಡೆ ಸಮುದಾಯದ ಏಳಿಗೆಗೆ ಸಾವಿರಾರು ಕೋಟಿ ಅನುದಾನ ಬರ್ತಾ ಇದೆ. ಒಂದು ಕಡೆ ಶಿಕ್ಷಣ, ರಾಜಕೀಯ ಮೀಸಲಾತಿ ಬೇಕಂತ ಒಂದು ಕಡೆ ಹೋರಾಟ ಮಾಡ್ತಾರೆ, ಇನ್ನೊಂದು ಕಡೆ ನಿಮ್ಮನ್ನು ಬಳಸ್ಕೊಂಡು ಬೇರೆಯವರು ಬೆಳೀತಾ ಇದ್ದಾರೆ. ಸೊ ನಿಮ್ಮ ಸಮುದಾಯದ ಜಾಗೃತಿ ಯಾವಾಗ ಆಗೋದು? ಈ ರೀತಿ ರಾಜಕಾರಣದಲ್ಲಿ ಹಿಂದೆ ಇದ್ದ ಬಸವಲಿಂಗಪ್ಪ ಆ ಥರ ಮತ್ತೆ ರಾಜಕಾರಣ ಹುಟ್ಟಿ ಬರೋದು?
ನಾವು ಹೇಳೋದಿಷ್ಟೇ ಸರ್, ನಾವು ಈ ಒಂದು ಸಂಘಟನೆ ಮಾಡಿರೋ ಉದ್ದೇಶನೇ ನಾನು ಬೆಳೆಯೋದಲ್ಲ, ನನ್ನಿಂದ 10 ಜನ ಬೆಳಿಬೇಕು. ಅದು ಯಾವುದೇ ಸಮುದಾಯ ಆಗಿರಲಿ, ಯಾವುದೇ ಜಾತಿ ಧರ್ಮ ಆಗಿರಲಿ, ಪ್ರತಿಯೊಬ್ಬ ಬಡವರಿಗೆ ಏಳಿಗೆಗಾಗಿ ನಾವು ದುಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಲ್ಲಿ ಜಾತಿ ಧರ್ಮ ಅನ್ನೋ ಉದ್ದೇಶ ಅಲ್ಲ. ನಾವು ಪಕ್ಷದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಸದಾ ನಾವು ಜನರ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಮಾಡೋದು ಸಹ ಜನರಿಗೋಸ್ಕರ ಹುಟ್ಟಿದ್ದೀವಿ, ಜನರಿಗೋಸ್ಕರನೇ ನಾವು ಜೀವ ಕಳ್ಕೊಳ್ಳೋದಕ್ಕೂ ಸಿದ್ಧ ಆಗಿರ್ತೀವಿ. ಇವತ್ತು ನಾವು ರಾಜಕೀಯ ಪ್ರವೇಶ ಮಾಡ್ತಾ ಇರೋದು ಅದೇ. ಇವತ್ತು ಎಲ್ಲ ಧರ್ಮದಲ್ಲೂ ಬಡವರಿದ್ದಾರೆ, ಅವ್ರ ಪರವಾಗಿ ಇರೋರಿಗೆ ಹೊಟ್ಟೆ ತುಂಬಿರೋರಿಗೆ ಬಿರಿಯಾನಿ ಕೊಡಿಸಿದ್ರು ವೇಸ್ಟೇ, ಹಸಿದವ್ರಿಗೆ ಅನ್ನ ಕೊಡಬೇಕು, ಇಲ್ಲದೆ ನೆರಳು ಮನೆ ಮಠ ಇಲ್ದಿರೋರಿಗೆ, ಗುಡಿಸಲಲ್ಲಿರೋರಿಗೆ ಒಂದು ನೆರಳು ಕೊಡಿಸ್ಬೇಕು. ಯಾವುದೋ ಒಂದು ಜೀವನವನ್ನು ಕಟ್ಟುವಂಥ ಕೆಲಸ ಅವ್ರಿಗೆ ಜೀವನದಲ್ಲಿ ನಾವು ಜೊತೆಯಲ್ಲಿ ಕಷ್ಟ ಸುಖಕ್ಕೆ ಭಾಗಿಯಾಗಿ ಅವರ ಕಷ್ಟಗಳನ್ನು ಪರಿಹಾರ ಕೊಡೋ ರೀತಿಯಲ್ಲಿ ನೆರವೇರಿಸುವ ಮೂಲಕ ನಾವು ಈ ಒಂದು ರಾಜಕೀಯ ಪ್ರವೇಶ ಜೊತೆಗೆ ನಾವು ಈಗಾಗಲೇ 25 ವರ್ಷಗಳಿಂದ ಮಾಡಿಕೊಂಡೇ ಬಂದಿದ್ದೀವಿ. ಈ ಖಾಲಿ ಕ್ಷೇತ್ರ ಅಲ್ಲ, ವಾರ್ಡ್ ಅಲ್ಲ, ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಸಮಸ್ಯೆ ಅಂತ ಬಂದಾಗ ನಾವೆಲ್ಲರೂ ಧ್ವನಿ ಎತ್ತಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕೊಟ್ಟಿದ್ದೀವಿ. ಅದು ಏನು ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮಗೆ ಹಲವಾರು ರೀತಿಯಲ್ಲಿ ಗೌರವ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ ನಾವು ವಂದಿಸಿ ಅಭಿನಂದಿಸ್ತೀವಿ. ಒಳ್ಳೆಯದಾಗಲಿ. ಯಾಕೆಂದರೆ ಇವತ್ತು ಈ ಮಾಧ್ಯಮಾಂಗ, ನ್ಯಾಯಾಂಗ, ಶಾಸಕಾಂಗ ಹೋರಾಟ ಅನ್ನೋದಿಲ್ಲ ಅಂದಿದ್ರೆ ಈ ಸಮಾಜ ಕಟ್ಟೋದಕ್ಕಾಗ್ತಾ ಇರಲಿಲ್ಲ, ಉಳಿಯೋಕ್ಕೂ ಆಗ್ತಾ ಇರಲಿಲ್ಲ. ಇದೆಲ್ಲ ತಮ್ಮ ಕೈಯಲ್ಲಿದೆ. ತಾವೆಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತೀನಿ. ಒಳ್ಳೆಯದಾಗಲಿ.